ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಏನು ಅಂತ ಕೇಳಿದ್ರೆ, ತಡವಲಗಾ ಗ್ರಾಮದಲ್ಲಿ ಐತಿಹಾಸಿಕವಾಗಿ ಕಾರ್ಯಕ್ರಮಗಳನ್ನು ನಾವೆಲ್ಲ ಆಯೋಜನೆಯನ್ನು ಮಾಡಿದ್ದೀವಿ. ಮರುಳು ಸಿದ್ದೇಶ್ವರ ದೇವಸ್ಥಾನದ ಆವರಣದೊಳಗೆ ಹೋದ ವರ್ಷ ನಾವೆಲ್ಲ ಆ ದೇವಸ್ಥಾನದ ಲೋಕಾರ್ಪಣೆ ಆಯಿತು. ಅದರ ನಂತರದೊಳಗೆ ಈ ವರ್ಷ ಆ ಮಹಾಲಕ್ಷ್ಮೀ ದೇವಿಯ ನೂತನ ಮಂದಿರದ ಒಂದು ಅಡಿಗಲ್ಲು ಸಮಾರಂಭ, ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಕಲ್ಯಾಣ ಮಂದಿರದ ಉದ್ಘಾಟನೆ, ಅದು ಅಡಿಗಲ್ಲು ಸಮಾರಂಭ, ಜೊತೆಗೆ ನೂತನವಾಗಿ ರಥೋತ್ಸವದ ಒಂದು ಕಾರ್ಯಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥ ಒಂದು ಸಮಾರಂಭ. ಇವೆಲ್ಲದರ ಪ್ರಯುಕ್ತವಾಗಿ ಸಮಾಜಕ್ಕೆ ಅನುಕೂಲ ಆಗುವಂತಹ ನಿಟ್ಟಿನೊಳಗೆ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಲಾಗಿದೆ. ಆ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡುವಂತಹ ನಿಟ್ಟಿನೊಳಗೆ ನಮ್ಮ ತಡವಲಗಾ ಗ್ರಾಮದ ಎಲ್ಲ ಸದ್ಭಕ್ತರು, ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರು ಬಹಳ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಭಕ್ತರನ್ನ ಇಲ್ಲಿ ಆಹ್ವಾನ ಮಾಡುವ ಸಲುವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಈ ಕಾರ್ಯಕ್ರಮ ಮಾಡೋದು ಯಾವ ಕಾರಣಕ್ಕಂದ್ರೆ, ಸಮಾಜದ ಒಳಿತಿಗಾಗಿ, ಈ ನಾಡಿಗಾಗಿ, ಈ ನಾಡಿಗೆ ಒಳಿತಾಗ್ಲಿ ಅಂತ ಹೇಳಿ ಆ ಮರುಳು ಸಿದ್ಧನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯದ. ಈ ಕಾರ್ಯಕ್ರಮದೊಳಗ ಸರ್ವರೂ ಕೂಡ ಭಾಗವಹಿಸಿ, ಒಂದು ರೀತಿಯೊಳಗೆ ಹೇಳ್ತಾರಲ್ಲ, ಸದ್ಭಕ್ತರ ಭಕ್ತಿಯೇ ಮಂದಿರದ ಶಕ್ತಿ ಅನ್ನುವಂತಹ ನಿಟ್ಟಿನೊಳಗ ಆ ಮರುಳ ಸಿದ್ಧನ ಕಾರ್ಯಕ್ರಮದೊಳಗ, ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದೊಳಗ ಎಲ್ಲರೂ ಕೂಡ ಪಾಲ್ಗೊಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಸಾಯಂಕಾಲ ವಿಶೇಷವಾಗಿ ಕಾರ್ತಿಕ ಮಾಸದ ಒಂದು ದೀಪೋತ್ಸವದ ಸಮಾರಂಭ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಮಾಡಬೇಕು ಅನ್ನುವಂಥ ಒಂದು ತಯಾರಿಯೊಳಗೆ ನಾವೆಲ್ಲರೂ ಕೂಡ ಅದೀವಿ. ಅದರೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಎಲ್ಲರೂ ಕೂಡ ಪಾಲ್ಗೊಳ್ರಿ ಅಂತಕ್ಕಂಥ ಮಾತನ್ನ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು ಈ ದೃಶ್ಯ ಮಾಧ್ಯಮದ ಮುಖಾಂತರ ನಾಡಿನ ಎಲ್ಲ ಮಹಾಜನತೆಯು ಕೂಡ ಸ್ವಾಗತವನ್ನ ಕೋರುವ ಸಲುವಾಗಿ ಈ ಒಂದು ಗೋಷ್ಠಿಯನ್ನ ಕರೆಯಲಾಗಿದೆ.